ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಕುಡಚಿ ಮತಕ್ಷೇತ್ರದ ಲೋಕಸಭಾ ಚುನಾವಣೆ ಅವಲೋಕನ ಸಭೆ ಹಾಗೂ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿದ ಮತದಾರರಿಗೆ ಚಿಕ್ಕೋಡಿ ಲೋಕಸಭೆ ಮಾಜಿ ಸಂಸದರಾದ ಅಣ್ಣಾಸಾಹೇಬ ಜೊಲ್ಲೆಯವರು ಕೃತಜ್ಞತೆ ಸಲ್ಲಿಸಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಚುನಾವಣೆಯಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಆದರೆ ಸೋಲನ್ನೇ ಸವಾಲಾಗಿ ಸ್ವೀಕರಿಸಿ ಕ್ಷೇತ್ರದ ಜನರ ಜೊತೆ ನಿರಂತರವಾಗಿ ಸಂಪರ್ಕ ಇಟ್ಟುಕೊಂಡು ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಮತ್ತೆ ಪಕ್ಷ ಸಂಘಟನೆಯತ್ತ ಗಮನಹರಿಸೋಣ. ಮುಂಬರುವ ಎಲ್ಲಾ ಚುನಾವಣೆಯೂ ಭಾರತೀಯ ಜನತಾ ಪಕ್ಷದ ಚುನಾವಣೆಯಾಗಿರಲಿದೆ. ಜೊಲ್ಲೆ ಪರಿವಾರ ಸದಾ ನಿಮ್ಮ ಜೊತೆಗಿದೆ ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮಾತನಾಡಿ, ಜಿಲ್ಲಾ ಮಂತ್ರಿಗಳ ಕುತಂತ್ರದಿಂದ ಹಾಗೂ ರಾಜ್ಯ ಮತ್ತು ಜಿಲ್ಲಾ ನಾಯಕರುಗಳ ಬೆಂಬಲ ಇಲ್ಲದೆ ಇರುವುದರಿಂದ ನಮ್ಮ ಸೋಲು ಆಗಿದೆ ಎಂದರು. ನಂತರ ಕಾರ್ಯಕರ್ತರ ಅನಿಸಿಕೆಯನ್ನು ಕೇಳಿದಾಗ ನಮ್ಮ ಪಕ್ಷದ ಮುಖಂಡರು ಯಾರೂ ಕೂಡ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಬರದೇ ಇರುವುದರಿಂದ ಅಣ್ಣಾಸಾಬ ಜೊಲ್ಲೆಯವರಿಗೆ ಸೋಲು ಆಯಿತು ಎಂದು ಸಭೆಯಲ್ಲಿ ಸೇರಿದ ಎಲ್ಲಾ ಕಾರ್ಯಕರ್ತರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ, ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ, ಕುಡಚಿ ಮಂಡಲ ಅಧ್ಯಕ್ಷ ಶ್ರೀಧರ ಮುಡಲಗಿ, ಮಹಾದೇವ ತೆರದಾಳ, ಕುಮಾರ ಬನಶಂಕರಿ, ಮಲ್ಲಿಕಾರ್ಜುನ ಖಾನಗೌಡರ, ನಿಂಗಪ್ಪ ಪಕಾಂಡೆ, ಮಾಯಗೊಂಡ ಪಾಟೀಲ, ಮಾಯಪ್ಪ ಕಾರಟಗಿ, ಭೀಮರಾಯ ಒಡೆಯರ, ಬಸವರಾಜ ಹಾಲಳಿ, ಚೇತನ್ ಎಡವನ್ನವರ, ಬಸಲಿಂಗ ಪಾಟೀಲ, ಗೋಪಾಲ ಗೋಕಾಕ, ಕೆಂಪಣ್ಣ ಅಂಗಡಿ, ದರೆಪ್ಪ ಮುತ್ನಾಳ ಸೇರಿದಂತೆ ಇನ್ನೂ ಕುಡಚಿ ಮತಕ್ಷೇತ್ರದ ಎಲ್ಲಾ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.